ಕರ್ನಾಟಕ ರಾಷ್ಟ್ರಸಮಿತಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಇಂದು ಉಡುಪಿ ಜಿಲ್ಲೆಯಲ್ಲಿ ಚಾಲನೆ ನೀಡಿದ್ದಾರೆ. ಪಕ್ಷದ ಜಿಲ್ಲಾಧ್ಯಕ್ಷ ರಾಜೇಶ್ ಕೆಎ ಸಾಸ್ತಾನ ನೇತೃತ್ವದಲ್ಲಿ ಪಕ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಬಳಿಕ ಅಭಿಯಾನ ನಡೆಯಿತು. ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುಬಾ ಸದಸ್ಯತ್ವ ಅಭಿಯಾನ ಪಕ್ಷದ ರಾಜ್ಯ ಸಮಿತಿಯ ತಂಡದ ನೇತೃತ್ವದಲ್ಲಿ ಮಣಿಪಾಲ ಸಿಂಡಿಕೇಟ್ ಸರ್ಕಲ್ನಿಂದ ಪ್ರಾರಂಭವಾಗಿ ಜಿಲ್ಲೆಯ ಪ್ರಮುಖ ನಗರಗಳಲ್ಲಿ ನಡೆದಿದೆ. ಇದರ ಭಾಗವಾಗಿ ಲಂಚಮುಕ್ತ ಅಭಿಯಾನ ಪ್ರಯುಕ್ತ ನಗರದಲ್ಲಿ ಕೆಆರ್ಎಸ್ ಪಕ್ಷದ ಸದಸ್ಯರು ಬಸ್ ನಿಲ್ದಾಣದಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ರಾಜ್ಯದಲ್ಲಿನ ದುರಾಡಳಿತ, ಭ್ರಷ್ಟಾಚಾರ, ಅನ್ಯಾಯ, ದೌರ್ಜನ್ಯಗಳ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡುತ್ತಿರುವ ಪಕ್ಷವು ತನ್ನ ಪ್ರಾಮಾಣಿಕ ಹೋರಾಟದಿಂದ ನಾಡಿನ ಜನರ ಪ್ರೀತಿ ಮತ್ತು ವಿಶ್ವಾಸ ಗಳಿಸಿದೆ. ಹೆಚ್ಚಿನ ಜನರು ಪಕ್ಷದ ಸದಸ್ಯತ್ವ ಪಡೆಯಲು ಮುಂದಾಗುತ್ತಿದ್ದಾರೆ. ಪಕ್ಷವನ್ನು ಮತ್ತಷ್ಟು ಬಲಪಡಿಸಲು ಮತ್ತು ಜನರ ಬಳಿಗೆ ಒಯ್ಯಲು ಈ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದೆ ಎಂದು ಜಿಲ್ಲಾಧ್ಯಕ್ಷ ರಾಜೇಶ್ ಕೆಎ ಸಾಸ್ತಾನ ಮತ್ತು ಕೃಷ್ಣ ಉಡುಪಿ ಹೇಳಿದ್ದಾರೆ.
ಆದಂತಹ ನಮ್ಮ ರಘುಪತಿ ಭಟ್ ಸರ್ ಅವರು, ಅವರು ಜಿಲ್ಲಾ ಆ, ಉಸ್ತುವಾರಿ ಕೂಡ ಹೌದು. ಅವರು ನಮ್ಮ ಈ ಒಂದು ಏಳಿಗೆಗೆ ತುಂಬ ಹೋರಾಟ ಕೊಟ್ಟವರು. ಅವರಿಗೂ ಆ, ಸ್ವಾಗತ ಸರ್. ಹಾಗೆ ನಮ್ಮ ರವಿ ಜಾಣಗೆರೆ ಅವರು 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 ಕೂಡ ಇಲ್ಲಿ ಇವತ್ತು ಈ ಒಂದು ಆ, ಸಭೆಗೆ ಬಂದದಕ್ಕೆ ನಮಗೆಲ್ಲರಿಗೂ ತುಂಬ ಒಂದು ಧೈರ್ಯ ಮತ್ತು ಆ, ಹೋರಾಟಕ್ಕೊಂದು ಹುಮ್ಮಸ್ಸು ಬಂದಿದೆ ಅವರಿಗೂ. ಹಾಗೂ ನನ್ನ ಜೊತೆಗಾರರು ಉಡುಪಿ ಜಿಲ್ಲೆಯ ಎಲ್ಲ ಆ, ಸಹಪಾಠಿಗಳಿಗೂ ಹಾಗೂ ಆ, ತಾಲೂಕಿನ ಎಲ್ಲ ಸಮಿತಿಯವರಿಗೂ ಹಾಗೂ ನನ್ನ ಎಲ್ಲ ಕೆ ಆರ್ ಎಸ್ ಪಕ್ಷದ ಆ, ಸೈನಿಕರಿಗೂ, ಆ, ನಾವೊಬ್ಬನೇ ಏನನ್ನು ಮಾಡಲಿಕ್ಕಾಗಲ್ಲ, ಎಲ್ಲರೂ ಒಟ್ಟುಗೂಡಿ ಒಂದು ಉಡುಪಿ ಜಿಲ್ಲೆಯನ್ನು ಲಂಚಮುಕ್ತ ಅಭಿಯಾನ.